Hi. ಈಗ ನಿನ್ನ ಹತ್ರ ಏನೋ ಮಾಡ್ತಿರ್ತೀನಿ.
Hi my YouTube families, welcome back to my channel. ನಾನು ನಿಮ್ಮ ಮೇಘನಾ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ನನ್ನ ಅವಳಿ ಜವಳಿ ಮಕ್ಕಳೊಂದಿಗೆ Twin babies mother world ಅನ್ನೋ ಒಂದು ಹೊಸ ಚಾನಲ್ನ ಶುರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನನ್ನ ಹಳೆ ಚಾನಲ್ನ ನಾನು ಸರಿಯಾಗಿ ಕ್ರಿಯೇಟ್ ಮಾಡ್ಕೊಂಡಿರಲಿಲ್ಲ, ಹಾಗೆ ನನ್ನ ಫೋನ್ ಪ್ರಾಬ್ಲಮಿಂದ ಅದಕ್ಕೆ ಸರಿಯಾಗಿ ವೀಡಿಯೋಸ್ ಕೂಡ ಮಾಡೋಕೋದಕ್ಕಾಗ್ತಿರಲಿಲ್ಲ. ನೀವು ನನ್ನ ಹಳೆ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರೋ, ಸೊ ಪ್ಲೀಸ್ ಇದಕ್ಕೂ ಕೂಡ, ಈ ಚಾನಲ್ಗೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ನನ್ನ ಮಕ್ಕಳೊಂದಿಗೆ ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಆ್ಯಂಡ್ ಇನ್ನು ಮುಂದೆ ನಾನು ಯಾವುದೇ ವೀಡಿಯೋಸ್ ಹಾಕಿದರೂ ಕೂಡ ನನ್ನ ಹಳೆ ಚಾನಲಲ್ಲಿ ಬರೋದಿಲ್ಲ, ನನ್ನ ಈ ಹೊಸ ಚಾನಲಲ್ಲಿ ನನ್ನ ವೀಡಿಯೋಸ್ಗಳು ಬರುತ್ತೆ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನ್ನ ಹೊಸ ಚಾನಲ್ಗೆ. ಹಾಗೆ ಮತ್ತೊಮ್ಮೆ ನನ್ನ ಪರಿಚಯವನ್ನು ಮಾಡ್ಕೊಳ್ತೀನಿ. ನನ್ನ ಹೆಸರು ಮೇಘನಾ. ಮದುವೆ ಆಗಿ 4 ವರ್ಷ ಆಯಿತು. ನನಗೀಗ ಅವಳಿ ಜವಳಿ ಇಬ್ಬರು ಮಕ್ಕಳಿದ್ದಾರೆ. ಒಂದು ಗಂಡು ಪಾಪು, ಹಾಗೆ ಒಂದು ಹೆಣ್ಣು ಪಾಪು. ಗಂಡು ಪಾಪು ಹೆಸರು ಲಿಖಿತ್ ಅಂತ, ಹಾಗೆ ಹೆಣ್ಣು ಪಾಪು ಹೆಸರು ಲೇಖನ ಅಂತ. ಇವರಿಗೀಗ 1 ವರ್ಷದ ಮೇಲೆ 2 ತಿಂಗಳು ಕಂಪ್ಲೀಟ್ ಆಗಿದೆ. ಹಾಗೆ ನನ್ನ ಬಾಣಂತನ ಎಲ್ಲ ಮುಗ್ದಿದ್ರು ಕೂಡ ನಾನಿನ್ನೂ ತವ್ರ ಮನೆಯಲ್ಲೇ ಇದ್ದೀನಿ. ಯಾಕಪ್ಪ ಅಂದರೆ ನಮ್ಮ ಯಜಮಾನ್ರು ಬಾಗಲಕೋಟೆಯಲ್ಲಿದ್ದರು. ಹಗ್ರೆಯಲ್ಲಿ ನಮ್ಮ ಅತ್ತೆ ಮಾವ ಇಬ್ಬರೇ ಇರೋದ್ರಿಂದ ಅಲ್ಲಿ ಇಬ್ಬರು ಅವಳಿ ಜವಳಿ ಮಕ್ಕಳನ್ನ ಸುಧಾರ್ಸೋದಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಅವರು ಹಸುಗಳು ಸಾಕಿರೋದ್ರಿಂದ ಹೊಲದ ಹತ್ರ ಬೇರೆ ಹೋಗ್ತಿದ್ರು. ಹಾಗೆ ನನ್ನ ಮನೇಲಿ ಒಬ್ಬಳೇ ಇರಬೇಕಾಗಿತ್ತು. ಬಟ್ ಇಲ್ಲಾದರೆ ನನ್ನ ಅಮ್ಮ ಆಗಿರ್ಬೋದು, ಹಾಗೆ ಸಪೋರ್ಟಿಗೆ ಅಪ್ಪ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು, ಹಾಗೆ ಅಕ್ಕಪಕ್ಕದ ಮನೆಯವ್ರು ಕೂಡ ನನ್ನಿಬ್ಬರು ಮಕ್ಕಳನ್ನ ತುಂಬ ಚೆನ್ನಾಗಿ ಸುಧಾರಿಸ್ಕೊಡ್ತಾರೆ. ಸೊ ಹಂಗಾಗಿ ನಾವಿನ್ನೂ ತವ್ರ ಮನೆಯಲ್ಲೇ ಇದ್ದೀವಿ ಅಷ್ಟೇ. 5 ತಿಂಗಳಿಗೆ ತೊಟ್ಲು ಮಗ್ಚಾಕುವಾಗ ಹಗ್ರೆಗೆ ಹೋಗಿರ್ಬೋದು, ಹಾಗೆ ಮಕ್ಕಳು ಬರ್ತಡೇಗೆ ಹೋಗಿದ್ದೆ ಆ್ಯಂಡ್ ಗೌರಿ ಹಬ್ಬಕ್ಕೆ ಕೂಡ ಹೋಗಿದ್ದೆ. ಬಟ್ ಅಲ್ಲಿ ಜಾಸ್ತಿ ದಿನ ಇರೋಕೆ ಆಗ್ತಿರ್ಲಿಲ್ಲ, ಮತ್ತೆ ವಾಪಸ್ ನಾನು ತವ್ರ ಮನೆಗೇ ಬರ್ತಿದ್ದೆ. ಹಾಗೆ ನನ್ನ ಹೊಸ ಚಾನಲ್ ಕೂಡ ನಾನು ನನ್ನ ತವ್ರ ಮನೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಹೊಸ ಚಾನಲಲ್ಲಿ ಏನು ವೀಡಿಯೋಗಳು ಬರುತ್ತಪ್ಪ ಅಂದರೆ, ನನ್ನ ಹಾಗೆ ಮಕ್ಕಳ ಡೈಲಿ ರೊಟೀನ್ ಆಗಿರ್ಬೋದು, ಹಾಗೆ ನನಗೆ ಮಕ್ಕಳ ಬಗ್ಗೆ ಗೊತ್ತಿರುವಂಥ ಕೆಲವೊಂದು ಇನ್ಫಾರ್ಮೇಷನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನು ನನ್ನಿಬ್ಬರು ಮಕ್ಕಳಿಗೆ ಮಾಡಿಕೊಡುವಂತಹ ಫುಡ್ ರೆಸಿಪೀಸ್ ಆಗಿರ್ಬೋದು, ಹಾಗೆ ಕೆಲವೊಂದು ಕುಕ್ಕಿಂಗ್ ವೀಡಿಯೋಸ್ಗಳಾಗಿರ್ಬೋದು ನಾನು ಇದರಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ಎರಡು ಮಕ್ಳು ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಯೂಟ್ಯೂಬ್ ಶುರು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಏಕೆಂದರೆ ವೀಡಿಯೋ ಮಾಡ್ದಲೇ ಈ ಮಕ್ಕಳನ್ನ ಬೆಳಗ್ಗಿಂದ ರಾತ್ರಿವರೆಗೂ ಇವರು ಸುಧಾರಿಸೋದಕ್ಕೆ ತುಂಬಾ ಶ್ರಮ ಪಡಬೇಕಾಗತ್ತೆ. ಅಂಥದ್ರಲ್ಲಿ ಈ ವಿಡಿಯೋ ಮಾಡ್ಕೊಂಡು ಮಕ್ಕಳು ಸುಧಾರಿಸೋದು ಅಂದರೆ ಕೇಳಬೇಕಾ, ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಲ್ವಾ? ಸೊ ನನ್ನ ಪ್ರಯತ್ನ ನಾನು ಪಡ್ತೀನಿ.
ಹಾಗೆ ನಾನು ಯೂಟ್ಯೂಬ್ ಯಾಕೆ ಮಾಡಲೇಬೇಕು, ಮತ್ತೆ ಹೊಸ್ದಾಗಿ ಯೂಟ್ಯೂಬ್ ಶುರು ಮಾಡಲೇಬೇಕು ಅಂತ ಯಾಕೆ ಅಂದ್ಕೊಂಡೆ ಅಂದರೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ಕೆಲವೊಬ್ಬರು ಮಕ್ಳ ಬಗ್ಗೆ ಕಮೆಂಟ್ಸ್ ಹಾಕೋರು ಅಥವಾ ಪರ್ಸ್ನಲಿ ಮೆಸೇಜ್ ಮಾಡೋರು, ಹಾಗೆ ಅವ್ರ ಪ್ರೆಗ್ನೆನ್ಸಿ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಕೇಳೋರು. ಸೊ ನಾನು ಅವರಿಗೆ ಇನ್ಸ್ಟಾಗ್ರಾಮಲ್ಲೇ ರಿಪ್ಲೈ ಕೊಡ್ತಾಯಿದ್ದೆ. ಬಟ್ ಈಗ ನನ್ನ ಈ ಹೊಸ ಯೂಟ್ಯೂಬ್ ಚಾನಲಲ್ಲಿ ಸೊ ಅದ್ರ ರಿಲೇಟೆಡ್ ಆಗಿ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ನ ನಾನು ಇದರಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ವಿಡಿಯೋ ಸ್ವಲ್ಪ ಜನಕ್ಕೆ ಯೂಸ್ ಆದರೂ ಆಗ್ಬೋದು ಅನ್ನೋ ಕಾರಣದಿಂದ ನಾನು ಶುರು ಮಾಡಿದ್ದೀನಿ. ಹಾಗೆ ನನ್ನ ಮಕ್ಕಳನ್ನ ನಾಲ್ಕು ಜನ ಗುರುತಿಸ್ಬೇಕು ಅನ್ನೋ ಆಸೆ ಕೂಡ ಇದೆ. ಯೂಟ್ಯೂಬಿಂದ ದುಡ್ಡು ಬರುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ, ಯಾಕೆಂದರೆ ಅದಕ್ಕೆ ತುಂಬಾ ಶ್ರಮ ಪಡಬೇಕು. ನಾನು ನನ್ನ ಕೈಲಾದಷ್ಟು ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.